ಮೊಸರು ಮಾತು, ಆರೋಗ್ಯದ ಮಿತ್ರ. ಮೊಸರು ಕರ್ಡ್ ದೇಹದ ಪೋಷಣೆಗೆ ಬಹುಮೂಲ್ಯವಾದ ಆಹಾರ. ಇದನ್ನು ದಿನನಿತ್ಯ ಸೇವಿಸಿದರೆ ಜೀರ್ಣಕ್ರಿಯೆ ಸುಧಾರಣೆ, ಲ್ಯಾಕ್ಟೋಬ್ಯಾಸಿಲಿ ಮೂಲಕ ಹೊಟ್ಟೆಗೆ ಒಳ್ಳೆಯ ಬ್ಯಾಕ್ಟೀರಿಯಾ, ಎಲೆಗೆ ಕ್ಯಾಲ್ಸಿಯಂ, ಪ್ರೋಟೀನ್, ಉಷ್ಣತೆಗೆ ಶಮನ, ಚರ್ಮದ ಆರೋಗ್ಯಕ್ಕೆ ಸಹಾಯ, ಪೆಟ್ ಕ್ಲೀನ್ ಆಗಲು ಸಹಾಯ. ಮಜ್ಜಿಗೆ ಮಾತು, ಶೀತಪಾನದಲ್ಲಿ ಔಷಧೀಯ ಗುಣ. ಮಜ್ಜಿಗೆ, ಬಟರ್ಮಿಲ್ಕ್ ನಮ್ಮ ಅಜೀರ್ಣಕ್ಕೆ, ದೇಹದ ಶಾಂತಿಗೆ ಒಳ್ಳೆಯ ಪರಿಹಾರ. ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಪರಿಹಾರ. ದೇಹ ತಂಪಾಗಿಸುತ್ತದೆ. ರಕ್ತದಲ್ಲಿ ಕೊಬ್ಬು ಕಡಿಮೆ ಮಾಡಲು ಸಹಾಯ. ಪ್ರೋಬಯೋಟಿಕ್ ಮೂಲಕ ಇಮ್ಯುನಿಟಿ ಸುಧಾರಣೆ. ಬಾಯಿಗೆ ತಂಪು, ಬಾಯಿಯ ಒಣತೆ ಮತ್ತು ದುರ್ವಾಸನೆ ತಡೆಯಲು ಸಹಾಯ. ನಿಮಗೆ ತಿಳಿಯಬೇಕಾದ ಸಂಗತಿ: ಮೊಸರು ಗಟ್ಟಿ ಮತ್ತು ಹದವಾಗಿ ತಿನ್ನಬೇಕು. ಮಜ್ಜಿಗೆಗೆ ಜೀರಿಗೆ, ಶುಂಠಿ, ಉಪ್ಪು, ಕೊತ್ಮೇರಿ ಹಾಗೂ ಈರುಳ್ಳಿ ಸೇರಿಸಿದರೆ ಇನ್ನೂ ಆರೋಗ್ಯದ ಲಾಭ ಹೆಚ್ಚು. ಎರಡೂ ಕೂಡ ಬೇಸಿಗೆಗೆ ಶ್ರೇಷ್ಠ ಆಯ್ಕೆ. ಕೊನೆಯ ಮಾತು: ಮೊಸರು ಹೊಟ್ಟೆಗಾಗಿ, ಮಜ್ಜಿಗೆ ದೇಹಕ್ಕಾಗಿ. ಇನ್ನಷ್ಟು ಉಪಯುಕ್ತ ಪೋಸ್ಟ್ಗಳಿಗಾಗಿ ಫಾಲೋ ಮಾಡಿ. ಶುಭ ದಿನ.